ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ನಾನು ಇವತ್ತು ಸರಿಯಾದ ಅಳತೆಯಲ್ಲಿ ಬಿರಿಯಾನಿ ಮಸಾಲ ಪೌಡ್ರು ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಇದೊಂದು ಮಸಾಲ ಇದ್ದರೆ ಸಾಕು, chicken biryani, mutton biryani, veg pulao, tomato bath ಯಾವುದೇ ರೆಸಿಪಿ ಮಾಡಿದರೂ ಬಿರಿಯಾನಿ ಮಸಾಲ ಒಂದು ಸ್ಪೂನ್ ಹಾಕಿದರೆ ಸಾಕು, ಅದರ ಫ್ಲೇವರು ಟೇಸ್ಟು ಅಷ್ಟು ಚೆನ್ನಾಗಿರುತ್ತೆ. ಬನ್ನಿ ಮಾಡೋದು ಯಾವ ರೀತಿ ಅಂತ ನೋಡೋಣ, ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ನೋಡೋಣ. ಎಂಟು ಸ್ಪೂನಷ್ಟು ಧನಿಯಾ ಬೀಜ ತೊಗೊಂಡಿದ್ದೀನಿ, ನಾಲ್ಕು ಸ್ಪೂನು ಜೀರಿಗೆ, ಎರಡು ಸ್ಪೂನು ಸೋಂಪು, ಎರಡು ಸ್ಪೂನು ಕರಿಮೆಣಸು, ಗುಂಟೂರು ಮೆಣಸಿನ್ಕಾಯಿ ಒಂದು ಇಪ್ಪತ್ತು, ಪಲಾವ್ ಎಲೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಒಂದು ಎಂಟು, ಒಂದು ಹತ್ತು ಸ್ಟಾರ್ ಹೂವು, ಒಂದು ನಾಲ್ಕು ಇಂಚಷ್ಟು ಚಕ್ಕೆ ಮತ್ತು ಒಂದು ನಾಲ್ಕು ಅರಿಶಿನದ ಕೊಂಬು, ಎರಡು ಸ್ಪೂನು ಲವಂಗ, ಎರಡು ಸ್ಪೂನು ಏಲಕ್ಕಿ, ಎರಡು ಸ್ಪೂನಷ್ಟು ಮರಾಠಿ ಮೊಗ್ಗು, ಚಿಕ್ಕ ಚಿಕ್ಕದಾಗಿರುತ್ತಲ್ಲ ಅದನ್ನು ತೊಗೋಬೇಕು, ಜಾವಿತ್ರಿ ಒಂದು ಐದಾರು, ಮೂರು ಕಪ್ಪು ಏಲಕ್ಕಿ, ಎರಡು ಜಾಕಾಯಿ. ಈಗ ಧನಿಯಾ ಹಾಕ್ಕೊಂಡು ಹುರ್ಕೊಳ್ಳೋಣ. ಇದನ್ನು ಅಷ್ಟೇ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಹುರ್ಕೋಬೇಕು, ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ನನ್ನ ವೀಡಿಯೋನ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಈಗ ನೋಡಿ ಧನಿಯಾ ಎಲ್ಲ ಕಲರ್ ಚೇಂಜ್ ಆಗಿದೆ. ಈಗ ಇದು ಹುರಿದಾಗಿದೆ, ಗಮ್ಮಂತ ಸ್ಮೆಲ್ ಬರ್ತಾಯಿದೆ. ಈಗ ಇದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಈಗ ಜೀರಿಗೆ ಹಾಕ್ಕೊಂಡು ಹುರ್ಕೊಳ್ಳೋಣ. ಇದಕ್ಕೇ ಸೋಂಪು ಹಾಕ್ಕೊಂಡು ಹುರ್ಕೊಳ್ತಿದ್ದೀನಿ. ಇದನ್ನು ಅಷ್ಟೇ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ಇದು ಅಷ್ಟೇ ಲೋ ಫ್ಲೇಮಲ್ಲೇ ಇರಬೇಕು. ಈಗ ನೋಡಿ ಎಲ್ಲ ಚೆನ್ನಾಗಿ ಹುರಿದಿದೆ, ಎಲ್ಲ ಕಲರ್ ಚೇಂಜ್ ಆಗಿದೆ. ಇದನ್ನು ಅಷ್ಟೇ ಒಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ.
ಈಗ ಕರಿಮೆಣಸು ಹಾಕ್ಕೊಳ್ತಿದ್ದೀನಿ, ಮರಾಠಿ ಮೊಗ್ಗು, ಲವಂಗ, ಈ ಮೂರನ್ನು ಅಷ್ಟೇ ಲೋ ಫ್ಲೇಮ್ ಇಟ್ಕೊಂಡೆ ಹುರ್ಕೋಬೇಕು. ಇದು ಒಂದು ನಿಮಿಷ ಹುರಿದ್ರೆ ಸಾಕು, ಸ್ಮೆಲ್ ಬರೋವರೆಗೂ. ಜಾಸ್ತಿ ಏನು ಹುರಿಬೇಕಾಗಿಲ್ಲ ಇದು. ಈಗ ನೋಡಿ, ಇದೆಲ್ಲ ಹುರಿದಾಗಿದೆ. ಇದನ್ನು ಅಷ್ಟೇ ಒಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ. ನಾನು ಯಾವ ಥರ ಹುರಿಯೋದು ಅಂತ ತೋರಿಸ್ಕೊಟ್ಟಿದ್ದೀನಿ, ಅದೇ ಥರ ಹುರೀರಿ. ತುಂಬ ಟೇಸ್ಟಿಯಾಗಿರುತ್ತೆ ಬಿರಿಯಾನಿ ಮಸಾಲ ಪೌಡ್ರು. ಈಗ ಸ್ಟಾರ್ ಹೂವು ಹಾಕ್ಕೊಳ್ತಿದ್ದೀನಿ, ಏಲಕ್ಕಿ, ಜಾವಿತ್ರಿ, ಕಪ್ಪೇಲಕ್ಕಿ, ಜಾಕಾಯಿ. ಇದನ್ನು ಅಷ್ಟೇ ಒಂದು ನಿಮಿಷ ಹುರ್ಕೊಂಡ್ರೆ ಸಾಕು, ಸ್ಮೆಲ್ ಬರೋವರೆಗೂ. ಈಗ ಅದಕ್ಕೆ ಚಕ್ಕೆನೂ ಹಾಕ್ಕೊಂಡು ಹುರ್ಕೊಳ್ತಿದ್ದೀನಿ. ಒಂದು ನಿಮಿಷ ಹುರ್ಕೊಂಡ್ರೆ ಸಾಕು, ಸ್ಮೆಲ್ ಬರೋವರೆಗೂ. ತುಂಬ ಟೇಸ್ಟಿಯಾಗಿರುತ್ತೆ. ಜಾಸ್ತಿ ಹುರಿದ್ರೆ ಪುಡಿ ಚೆನ್ನಾಗಿರಲ್ಲ. ಈಗ ನೋಡಿ, ಎಲ್ಲ ಹುರಿದಾಗಿದೆ, ಗಮ್ಮಂತ ಸ್ಮೆಲ್ ಬರ್ತಾಯಿದೆ. ಇದಕ್ಕೇ ಅರ್ಶಿನದ ಕೊಂಬು ಸೇರಿಸ್ಕೊಂಡು ಹುರ್ಕೊಳ್ಳೋಣ. ಒಂದು ಹತ್ತು ಸೆಕೆಂಡ್ ಹುರ್ಕೊಂಡ್ರೆ ಸಾಕಿದು. ಈಗ ಎಲ್ಲ ಹುರಿದಾಗಿದೆ, ಇದನ್ನು ಅಷ್ಟೇ ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಈಗ ಮೆಣಸಿನ್ಕಾಯಿ ಮತ್ತು ಪಲಾವ್ ಎಲೆ ಹಾಕ್ಕೊಂಡು ಒಂದು ನಿಮಿಷ ಹುರ್ಕೊಳ್ಳೋಣ. ಅದು ಸುಮ್ಮನೆ ಸ್ಮೆಲ್ ಬರೋವರೆಗೂ ಅಷ್ಟೇ ಹುರ್ಕೋಬೇಕು, ಜಾಸ್ತಿ ಹುರಿಬಾರ್ದು. ನೋಡಿ, ಕಲರ್ ಚೇಂಜ್ ಆಗಿದೆ. ಇದನ್ನು ಈಗ ಒಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಈಗ ಇದೆಲ್ಲ ಆರಿದ್ಮೇಲೆ ಮಿಕ್ಸಿ ಮಾಡ್ಕೊಳ್ಳೋಣ. ಎಲ್ಲ ಆರಿದೆ, ಈಗ ಮಿಕ್ಸಿಗೆ ಹಾಕ್ಕೊಳ್ತಿದ್ದೀನಿ.
ಈಗ ಮಿಕ್ಸಿ ಮಾಡ್ಕೊಂಡಾಯಿತು. ಈಗ ಬಿರಿಯಾನಿ ಮಸಾಲ ಪೌಡ್ರು ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿರುತ್ತೆ, ಈ ಥರ ಮಾಡಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.